ಸುಮಾರು ಜನ ಕೆಲವೊಂದು ರಿಕ್ವೆಸ್ಟ್ನ ಕಳಿಸ್ತಾನೆ ಇದ್ದರು. ಆ ನಿಟ್ಟಿನಲ್ಲಿ ನಾನಿವತ್ತು ಎರಡು ರಿಕ್ವೆಸ್ಟ್ನ ಪಿಕ್ ಮಾಡಿದ್ದೀನಿ. ಒಂದು ಡಾರ್ಕ್ ಸ್ಕಿನ್ ಇರೋರಿಗೆ ಬೆಳ್ಳಕ್ಕಾಗೋದಕ್ಕೆ. ಸೊ ರಾತ್ರಿ ರಾತ್ರಿ ಬೆಳ್ಳಕ್ಕಾಗೋ ಚಾನ್ಸ್ ಇಲ್ಲ ಫ್ರೆಂಡ್ಸ್ ಇದು. ಓಕೆ, ಬಟ್ ನಾ ಹೇಳಿದ ಇವತ್ತಿನ ರೆಮಿಡಿಲಿ ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮಗೆ ಐವತ್ತರಿಂದ ಅರವತ್ತು ಭಾಗದಷ್ಟು ರೆಮಿಡಿ ಅಂದರೆ in a month four weeks ನೀವು ಮಾಡಿದ್ರೆ ಡೆಫಿನೆಟಾಗಿ ನಿಮಗೆ ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ. ಅದು ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ಬಟ್ ದಿನಾ ಉಪಯೋಗಿಸ್ಬೇಕು, ಇದೆಲ್ಲ ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಬೇಕು. ನಾನು ಇವತ್ತು ಬಳಸಿರೋದು ಒಂದು ಡಾರ್ಕ್ ಸ್ಕಿನ್ನು, ಓಕೆ, ಕಲರ್ ಬರಬೇಕು ಅಂತ ಒಂದು ಏಳೆಂಟು ಕಮೆಂಟ್ಸ್ ಇತ್ತು ನನಗೆ. ಸೊ ಅದೊಂದೊಂದು ಹೇಳ್ತೀನಿ. ಮತ್ತು ಇನ್ನೊಬ್ಬರು ನನಗೆ ಪಿಂಪಲ್ಸ್ ಮಾರ್ಕ್ ಉಳಿದು ಬಿಟ್ಟಿದೆ ಅಂತ ಕೇಳ್ತಿದ್ರು. ಇವೆರಡಕ್ಕೆ ಒಂದೇ ರಾಮಬಾಣ, ಅದು ಇವತ್ತಿನ ವೀಡಿಯೋ ನಾನು ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೊಂದು ಸ್ಪೆಷಲ್ ಆಯಿಲ್ ಪ್ರಿಪೇರ್ ಮಾಡಬೇಕು. ನಾನು ಯಾವಾಗಲೂ ಅಷ್ಟೇ, ನಾನು ಹೇಳ್ದಲ್ಲ, ನನ್ನ ಫೈವ್ ಮಂತ್ಸ್ ಸ್ಕಿನ್ ಟ್ರಾನ್ಸ್ಫಾರ್ಮೇಷನಲ್ಲಿ ಇಡೀ ಬಾಡಿಗೆ ನಾನು ಆಯಿಲ್ನ ಒಂದು ದಿನ ಅಪ್ಲೈ ಮಾಡಿ ಅದಕ್ಕೆ ಕಡಲೆ ಹಿಟ್ಟು ಯೂಸ್ ಮಾಡಿ ಅಥವಾ ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಯೂಸ್ ಮಾಡಿ ಸ್ನಾನ ಮಾಡ್ತೀನಿ. ಸೊ ಅದು ಒಳ್ಳೆ ಬೆನಿಫಿಟು, ಒಳ್ಳೆ ಮಾಯ್ಶ್ಚರೈಸರ್, ಒಳ್ಳೆ ಕಲರ್ ಕೊಡುತ್ತೆ. ಒಂದೇ ದಿನದಲ್ಲಿ ಆಗುತ್ತೆ ಅನ್ನೋದು ಸುಳ್ಳು. ಓಕೆ, ಈ ಆಯುರ್ವೇದದಲ್ಲಿ ಒಂದೇ ದಿನದಲ್ಲಿ ಯಾವುದೂ ಆಗಲ್ಲ, ಹೋಮ್ ರೆಮಿಡೀಸಲ್ಲಿ ಒಂದೇ ದಿನದಲ್ಲಿ ಯಾವುದೂ ಆಗಲ್ಲ. ಒನ್ಲಿ ಇನ್ ಕೆಮಿಕಲ್ ಬೇಸ್ಡ್ ನೀವು ಬೇರೆ ರೀತಿಯಲ್ಲಿ ಹೋದಾಗ ಮಾತ್ರ ನಿಮ್ಗಾಗತ್ತೆ. ಅಂದರೆ ಸ್ಕಿನ್ ವೈಟ್ನಿಂಗ್ ಟ್ಯಾಬ್ಲೆಟ್ಸು ಅದೇನೇನೋ ಬರುತ್ತೆ ಅಲ್ವ, ಸೊ ಆ ನಿಟ್ಟಿನಲ್ಲಿ ನಾನು ಆ ದಾರಿ ನನಗೆ ಗೊತ್ತಿಲ್ಲ. ನಾನು ಹೇಳೋದು ಈ ದಾರೀಲಿ ನೀವು ಮಾಡಿದ್ರೆ ಸತತವಾಗಿ you will get a change. ಒಂದು ವಾರದಲ್ಲಂತೂ ಡೆಫಿನೆಟಾಗಿ ನಿಮ್ಗೆ ಚೇಂಜ್ ಕಾಣೇ ಕಾಣುತ್ತೆ. ಓಕೆನಾ? ಅಂದರೆ ಇವತ್ತಿನ ವೀಡಿಯೋಗೆ ಹೋಗೋಣ. ಆ ಮ್ಯಾಜಿಕಲ್ ಆಯಿಲ್ ಯಾವುದು ಅಂತ ಹೇಳ್ತೀನಿ. ಪ್ಲಸ್ ಪ್ಯಾಕ್ಗೆ ನಾನು ಏನೇನು ಉಪಯೋಗಿಸ್ದೆ, ಬಟ್ ನೀವು ನಾನು ಏನೇನು ಉಪಯೋಗಿಸ್ದೆ ಅನ್ನೋದು ನೀವು ತರಿಸಿ ಅದರಲ್ಲಿ ಪ್ಯಾಚ್ ಟೆಸ್ಟ್ ಮಾಡಿ ಮಾಡಬೇಕು. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು three dots like share subscribe ಮಾಡ್ಕೊಳ್ಳಿ. ಮತ್ತು ನಾನು ಹೈಪ್ ಹೇಳ್ಕೊಟ್ಟಿಲ್ಲ, ದಯವಿಟ್ಟು ಹೈಪ್ ಮಾಡಿ ಅಂತ ಹೇಳ್ತಾ ಪ್ರತಿಯೊಂದು ವೀಡಿಯೋಗೂ ನೀವು ಮಾಡ್ಬೋದು ಹೈಪ್. ಓಕೆ, ಅದರಿಂದ ನನಗೊಂದು ರೂಪಾಯಿ ಬರೋಲ್ಲ. ನೋಡ್ಕೊಂಬನ್ನಿ, ಆಮೇಲೆ ನಾವು ರೆಮಿಡಿನ ಸ್ಟಾರ್ಟ್. ಫ್ರೆಂಡ್ಸ್, ಇಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ ನಾನಿಲ್ಲಿ, ಕೇಸರಿ ತೊಗೊಳ್ತಾ ಇದ್ದೀನಿ. ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕಿದ್ರಿ ಅಲ್ಲ, ನೋಡಿ ಇಷ್ಟು ಕೇಸರಿ ತೊಗೊಳ್ತಾ ಇದ್ದೀನಿ. ಇದರ ಲಿಂಕ್ ಬೇಕಾದರೆ ಕೇಳಿ, ಲಯನ್ಸ್ ಕೇಸರಿ ಅಂತ ತುಂಬ ಚೆನ್ನಾಗಿದೆ. ಅಮೆಜಾನ್ನಲ್ಲಿ ತೊಗೊಂಡೆ ನಾನು. ಎಕ್ಸ್ಟ್ರಾ ಬೇರೆ ಕೊಡ್ತಾರೆ, ಮುನ್ನೂರ ನಲ್ವತ್ತ್ಮೂರು ನಾನ್ನೂರು ರೂಪಾಯಿ ಒಳಗೆ, ಮರ್ತೋಗಿದ್ದೀನಿ ನಾನು. ಇದನ್ನು ಸ್ವಲ್ಪ ಹೀಟ್ ಮಾಡ್ಕೊಳ್ತೀನಿ. ಟೂ ಮಿನಿಟ್ಸ್ ಹೀಟ್ ಮಾಡಿದ್ದೀನಿ. ಸೊ ಆಫ್ ಮಾಡ್ಕೊಂಬಿಟ್ಟಿದ್ದೀನಿ ನಾನು. ಈ ಕಡೆ ಇಲ್ಲೊಂದು ಬೌಲ್ಗೆ ನಾನು ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ, ಬಿಸಿ ಹಾಲು. ಅಂದರೆ ನನಗೆ ಪ್ಯಾಕಿಗೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಫೈನ್. ಬಿಸಿ ಹಾಲು ಮತ್ತು ಈ ಕೇಸರಿ ಸ್ವಲ್ಪ ಉಗುರು ಬೆಚ್ಚಗಿರುವಾಗಲೇ ಕೈಗೆ ಹಾಕ್ಕೊಂಡು ನೋಡಿ. ಸೊ ಈಗ ಗರ್ಗರಿ ಅಂತ ಆಗಿರುತ್ತೆ, ಹಾಕ್ಕೊಂಡು ನೋಡಿ ಈ ಥರ. ನೀವು ಡೈರೆಕ್ಟಾಗಿ ಹಾಕೋಕ್ಕೂ ಸ್ವಲ್ಪ ಫ್ರೈ ಮಾಡಿ ಹಾಕೋಕ್ಕೂ ತುಂಬ ವ್ಯತ್ಯಾಸ ಇದೆ. ಕಲರ್ ನೋಡಿ ಹೆಂಗೆ ಬಿಟ್ಕೊಳ್ತಿದೆ ಅಂತ. ಇಷ್ಟೇ ಸಾಕು ನಮಗೆ.
ಇನ್ನೂ ಇದೆ, ಅದನ್ನು ಹಾಕ್ತೀನಿ. ಪಿಂಪಲ್ಸ್ ಮಾರ್ಕ್ಸ್ ಉಳಿದು ಬಿಡುತ್ತೆ ಎರಡೇ ಸೆಕೆಂಡಲ್ಲಿ. ನಮಗೆ ಕೇಸರಿ ಒಳ್ಳೆ ಬ್ರ್ಯಾಂಡೆಡ್ ಆಗಿದ್ರೆ ಎರಡೇ ನಿಮಿಷದಲ್ಲಿ ಕಲರ್ ಬಂದ್ಬಿಡುತ್ತೆ. ಇದಷ್ಟು ಮುಲ್ತಾನಿ ಮಿಟ್ಟಿ ಆ್ಯಡ್ ಮಾಡ್ತಾಯಿದ್ದೀನಿ, ಆರೆಂಜ್ ಪೀಲ್ ಪೌಡರ್, ಶ್ರೀಗಂಧದ ಪುಡಿ ಮತ್ತು ಕಡಲೆ ಹಿಟ್ಟು. ಓಕೆ, ಶ್ರೀಗಂಧ, ಕಡಲೆ ಹಿಟ್ಟು, ಮುಲ್ತಾನಿ ಮಿಟ್ಟಿ, ಆರೆಂಜ್ ಪೀಲ್ ಪೌಡರ್. ಫೈನ್. ಇಷ್ಟು ನೋಡಿ ಕಲಿಸ್ಕೊಳ್ತಾ ಇದ್ದೀನಿ. ಓಕೆ, ನಿಮ್ಗೆ ಗಟ್ಟಿ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಫೈನ್. ಇವಾಗ ನನಗೆ ಪೇಸ್ಟ್ ರೆಡಿ ಆಯಿತು. ಫ್ರೆಂಡ್ಸ್, ಯಾವಾಗಲೂ ನಾನಿಲ್ಲಿ ಕ್ಯಾರೆಟ್ ಆಯಿಲ್ ಮಾಡಿಟ್ಟಿರ್ತೀನಿ ಮನೇಲಿ. ಸೊ ಕ್ಯಾರೆಟ್ ಆಯಿಲ್ ರೆಡಿ ಇದೆ. ಇದು ಯಾರ್ಯಾರು ಮಾಡ್ಬೋ ಮಾಡಬೇಕು ಮಾಡಬಾರ್ದು ಎರಡೂ ಹೇಳ್ಬಿಡ್ತೀನಿ. ಪ್ರತಿಯೊಬ್ಬರು ಮಾಡ್ಬೋದು. ಫುಲ್ ಫೇಸ್ ಪಿಗ್ಮೆಂಟೇಷನ್ ಇರೋರು ಮಾಡಬೇಡಿ, ಫುಲ್ ಫೇಸ್ ಇರೋರು ಮಾಡಬೇಡಿ, ಪಿಗ್ಮೆಂಟೇಷನ್ ಟ್ರೀಟ್ಮೆಂಟ್ ತೊಗೊಳ್ತಿರೋರು ಮಾಡಬೇಡಿ. ಈಗ ಸದ್ಯಕ್ಕೆ ಯಾರ್ಯಾರು ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆಯಲ್ಲ ಅವ್ರು ಮಾಡಬೇಡಿ. ಹೇಳ್ತೀನಿ ಯಾಕೆ ಮಾಡಬಾರ್ದು ಅಂತ ನಾನು ವೀಡಿಯೋ ಎಂಡಲ್ಲಿ. ನೆಕ್ಸ್ಟು ಫುಲ್ಲು ಪಸ್ಸಾಗೋಗಿದೆ ನಮಗೆ, ಮುಖದಲ್ಲಿ ಜಾಗನೇ ಇಲ್ಲ ಅನ್ನೋರು ಮಾಡಬೇಡಿ. ಅದು ಬಿಟ್ಟು ಮಿಕ್ಕಿದವರೆಲ್ಲ ಮಾಡ್ಬೋದು. ಫೈನ್. ಇವಾಗ ನಾನು ಈ ಆಯಿಲ್ನ ಯಾವಾಗಲೂ ಮಾಡಿಟ್ಕೊಳ್ತೀನಿ ವೀಕ್ಲಿ ಒನ್ಸ್, ಆಯಿತಾ? ಸೊ ಇವಾಗ ಆಯಿಲ್ ತೊಗೊಂಡೆ, ಅಪ್ಲೈ ಮಾಡ್ಕೊಳ್ಳಿ. ಓಕೆ, ನಮಗೆ ಪಿಂಪಲ್ಸ್ ಇಲ್ಲ, ಪಿಗ್ಮೆಂಟೇಷನ್ ಇಲ್ಲ ಅಂಥವ್ರಿಗೆ ರಾಮಬಾಣ ಏನು ಗೊತ್ತಾ? ಹರಳೆಣ್ಣೆ. ಈ ಹಳ್ಳಿಗಳ ಕಡೆ ನಾಟಿ ಹರಳೆಣ್ಣೆ ಬರುತ್ತೆ, ಅದನ್ನು ತೊಗೊಂಡು ವಾರಕ್ಕೊಂದ್ಸಲ ಚೆನ್ನಾಗಿ ಮಸಾಜ್ ಮಾಡಿ ಇಡೀ ಬಾಡಿ, ಕೂದಲು ಎಲ್ಲ. ಹಿಂದಿನ ಕಾಲದಲ್ಲಿ ಬರೀ ದೀಪಾವಳಿಗೆ ಗಣೇಶನ ಹಬ್ಬಕ್ಕೆ ಹರಳೆಣ್ಣೆ ಸ್ನಾನ ಮಾಡ್ತಿದ್ವಲ್ಲ, ಅದನ್ನು ವಾರಕ್ಕೊಂದಿನ ಪ್ರಾಕ್ಟೀಸ್ ಮಾಡಿ. ನಾನು ವಾರಕ್ಕೊಂದಿನ ಮಾಡೇ ಮಾಡ್ತೀನಿ ಅದನ್ನು. ಸೊ ಅದು ಅಷ್ಟೇ ಒಳ್ಳೆ ಮಾಯ್ಶ್ಚರೈಸರ್ ನಿಮಗೆ. ಆದರೆ ನಾನು ಹೇಳೋದಲ್ವ, ಹರಳೆಣ್ಣೆ ಅಂದರೆ ಅದೊಂಥರ ಹೆಂಗೆ ಬರುತ್ತೆ ಅಂದರೆ, ನಾನು ಹೇಳ್ದೆ ನನ್ನ ಹತ್ರ ಖಾಲಿ ಆಗೋಗಿದೆ ಅಂತ. ನೆಕ್ಸ್ಟ್ ಟೈಮ್ ನಾನು ತರಿಸ್ದಾಗ ಶೂಟ್ ಮಾಡ್ತೀನಿ. ಅದು ವೈಟ್ ಕಲರ್, ನಿಮ್ಗೆ ಮೆಡಿಕಲ್ ಶಾಪೆಲ್ಲ ಸಿಗೋದು ವೈಟ್ ಕಲರ್, ಆ ಹರಳೆಣ್ಣೆ ಅಲ್ಲ ನಾನು ಮಾತಾಡ್ತಿರೋದು, ಸ್ವಲ್ಪ ಬ್ಲ್ಯಾಕಿಶ್ ಆಗಿರುತ್ತೆ ಅದು. ಅದು ಕಾಯಿಸಿ ತೆಗಿತಾರೆ. ಸೊ ನಾನು ಈಗ ಆರ್ಡ್ರ್ ಮಾಡ್ತಿದ್ದೀನಿ, ಅದು ಬಂದಿದ ತಕ್ಷಣ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ? ಒಂದು cold press virgin coconut oil ಒಂದು ಆರ್ಡ್ರ್ ಮಾಡಿದ್ದೀನಿ, ಮತ್ತು ಇನ್ನೊಂದು ಹರಳೆಣ್ಣೆ ಆರ್ಡ್ರ್ ಮಾಡಿದ್ದೀನಿ. ಸೊ ಅದು ಬಂದಿದ ತಕ್ಷಣ ನಾನು ನಿಮ್ಮ ಜೊತೆ ನೋಡಿ, ಕಲರ್ ನೋಡಿ ಯಾವ ರೀತಿ ಚೇಂಜ್ ಆಗ್ತಿದೆ ಅಂತ. ಇದ್ರದ್ದು ವೀಡಿಯೋನೂ ಇದೆ ನನ್ನ ಚಾನಲಲ್ಲಿ, ಬೇಕಿದ್ದರೆ ಕೇಳಿ, ಲಿಂಕ್ನ ಪಿನ್ ಮಾಡ್ತೀನಿ. ಸೊ ತುಂಬ ಬೆನಿಫಿಟ್ ಇದೆ ಈ ಆಯಿಲಲ್ಲಿ. ಹೇಮ ನಮ್ಗೆ ಈ ಆಯಿಲ್ ಮಾಡ್ಕೊಳ್ಳೋಕ್ಕೆಲ್ಲ ಟೈಮ್ ಇಲ್ಲ ಅಂದರೆ ನಿಮ್ಮ ಮನೇಲಿ ನಾನು ನಾಟಿ ಹರಳೆಣ್ಣೆ ಇತ್ತು ಅಂದರೆ ಅದರಲ್ಲೂ ಈ ಮಸಾಜ್ ಮಾಡ್ಕೊಳ್ಳಿ.
ನೋಡಿ, ಇಲ್ಲೊಂದು ನಮಗೊಂದು ಪಾಯಿಂಟ್ ಇದೆ ಇಲ್ಲಿ. ಈ ಪಾಯಿಂಟ್ಗೆ ಹಿಂಗೆ ಮಾಡಿ, ಮತ್ತು ಈ ಪಾಯಿಂಟ್ಗೆ ಹಿಂಗೆ ಮಾಡಿ. ನಾನು ತಲೆದು ಹೇಳ್ಕೊಟ್ಟೆ ನಿಮ್ಗೆ ಆಯಿಲ್ ಮಸಾಜು ಅಲ್ವಾ? ಈ ಥರ ಒಂದು ಎರಡು ಸಲ ಮಾಡಿ ಸ್ಟಾರ್ಟಿಂಗಲ್ಲಿ. ಇದನ್ನು ತಗೊಂಡೋಗಿ ಇಲ್ಲಿ ಮಾಡಿ. ಇದರಿಂದ ನಮಗೆ ಸ್ಯಾಗಿಂಗ್ ಬೀಳಲ್ಲ ಕೆನ್ನೆ. ನೋಡಿ, ಎಲ್ಲನೂ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಇಷ್ಟೇ, ಒಂದು ಐದು ನಿಮಿಷ ಬಿಟ್ಬಿಡಿ, ಓಕೆನಾ? ಸೊ ಇದು ಸ್ಟಾರ್ಟಿಂಗಲ್ಲಿ ಮಾಡ್ಕೊಳ್ಳಿ. ಆಫ್ಟರ್ ಒನ್ ವೀಕ್ ಸ್ವಲ್ಪ ಆಯಿಲ್ನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ, ಒಂದು ಚಮಚದಷ್ಟು. ಓಕೆ, ಫಸ್ಟ್ ಡೇ ನೀವು ಮಾಡಬೇಕಾದ್ರೆ ಪ್ರತಿದಿನ ನೀವೇನಾದ್ರು ಈ ರೆಮಿಡಿ ಮಾಡೋಂಗಿದ್ರೆ ಆಯಿಲ್ನ ಕಾಲು ಚಮಚಕ್ಕಿಂತ ಕಮ್ಮಿ ಯೂಸ್ ಮಾಡಿ, ಯಾಕಂದರೆ ಪಿಂಪಲ್ಸ್ ಬರೋ ಚಾನ್ಸಸ್ ಇರುತ್ತೆ, ಆಯಿತಾ? ನಮಗೆ ಪಿಂಪಲ್ಸ್ ಬರಲ್ಲ ನನಗೆ. ಸೊ ಆಮೇಲೆ ಒಂದು ವಾರ ಆದಮೇಲೆ let me no, ನಿಮ್ಮ ಫೀಡ್ಬ್ಯಾಕ್ ಕೊಟ್ಟರೆ ನನಗೂ ಗೊತ್ತಾಗುತ್ತೆ ಯಾವ ಲೆವೆಲಲ್ಲಿದೆ ಅಂತ. ಏನಾದ್ರು pig pigmentation I mean sorry pimples ಬಂತಾ ಅಂತ ನೋಡೋಣ. ಈಗ ಪ್ಯಾಕ್ ಹಾಕ್ತಾಯಿದ್ದೀನಿ, ಆಯಿಲ್ ತೆಗಿತಾ ಇಲ್ಲ. ನಾನು ಯಾವುದೇ ಆಯಿಲ್ನ ತೆಗಿಯಲ್ಲ, ಯಾಕಂದರೆ ಆಯಿಲ್ ರಿಮೂವ್ ಮಾಡಿದ್ರೆ it's of no use ಅಲ್ವಾ? ನೋಡಿ, ಇದರಲ್ಲಿ ಶ್ರೀಗಂಧ ಇದೆ, ಆರೆಂಜ್ ಪೀಲ್ ಪೌಡ್ರ್ ಇದೆ, ಕಡಲೆ ಹಿಟ್ಟಿದೆ, ಮುಲ್ತಾನಿ ಮಿಟ್ಟಿ ಇದೆ, ಎಲ್ಲದಕ್ಕಿಂತ ರಾಮಬಾಣ ಕೇಸರಿ ಇದೆ. ನೀವು ಬೆಳ್ಳಕ್ಕಾಕೆ ಕೇಸರಿ ಒಂದೇ ಸಾಕು. ಕೇಸರಿ ಹಾಲು ಕುಡಿತಾ ಬನ್ನಿ, ಅದು ತುಂಬ ಒಳ್ಳೆಯದು ಸ್ಕಿನ್ಗೆ. ಸ್ಕಿನ್ ಶೈನಿಂಗ್ ಕೊಡುತ್ತೆ, ಗ್ಲೋ ಕೊಡುತ್ತೆ. ಬಟ್ ಒಳ್ಳೆ ಬ್ರ್ಯಾಂಡ್ ತೊಗೊಳ್ಬೇಕು. ಓಕೆ, ಈಗ ಸದ್ಯದಲ್ಲೇ ಡೇ ಕ್ರೀಮು, ಕೇಸರಿದು ಡೇ ಕ್ರೀಮ್ ತರೋಣ ಅಂತ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋಸ್ ಬರುತ್ತೆ, ಓಕೆನಾ? ಅಂಡರ್ I ಸರ್ಕಲ್ದು ನಾನು ಎರಡು ರೆಮಿಡಿ ಆಗಿದ್ದೀನಿ ಹೇಳಿದ್ದೀನಿ, ಅದೆರಡೂ ಫಾಲೋ ಮಾಡಿ. ಎರಡು ಪವರ್ಫುಲ್ ರೆಮಿಡೀಸ್ನ ಹೇಳ್ಕೊಟ್ಟಿರೋದು. ಓಕೆ, ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಬೇಡ ಈ ರೆಮಿಡಿನ, ಮಿಕ್ಕಿದವರು ಮಾಡ್ಕೊಳ್ಬೋದು. ಫೈನ್. ನೋಡಿ, ಇದು ಸುಮಾರು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me no. Friends ನೋಡಿ, ಏಯ್ಟ್ ಮಿನಿಟ್ಸ್ ಆಗಿದೆ. ಫ್ರೆಂಡ್ಸ್ ನೋಡಿ, ಏಯ್ಟ್ ಮಿನಿಟ್ಸ್ ಆಗಿದೆ. ನಾನು ಸ್ವಲ್ಪ ಅದು ತೆಗೆದು ನೋಡ್ತಾ ಇದ್ದೀನಿ, ಪ್ಯಾಕ್ ಡ್ರೈ ಆಗಿದೆ. ನಾವು ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ. ನಾವು ಇದು ಹಾಕಿದ್ವಿ ಅಲ್ವಾ ಕೇಸರಿ, ನಮಗೆಲ್ಲೂ ಕಾಣಿಸ್ಲಿಲ್ಲ ಕೇಸರಿ, ಯಾಕೆಂದರೆ ಅದು ಚೆನ್ನಾಗಿ ಬ್ಲೆಂಡ್ ಆಗಿತ್ತು, ಪುಡಿ ಮಾಡಿ ಹಾಕಿದ್ವಿ.
ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಕೇಸರಿ ಹಾಲು ಕುಡಿಯೋದ್ರಿಂದನೂ ಸ್ಕಿನ್ ಚೇಂಜ್ ಆಗುತ್ತೆ ಕಲರು. ಸತತವಾಗಿ ಏಳು ದಿನವೂ ಮಾಡಬೇಕು ನಿಮಗೇನಾದ್ರು ಟ್ರಾನ್ಸ್ಫಾರ್ಮೇಷನ್ ಬೇಕು ಅಂದರೆ ಸ್ಕಿನ್ದು. ಫೈನ್. ಒಂದು ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇದರಲ್ಲಿ ಯಾವ ರೀತಿಯಾದ ಸೈಡ್ ಎಫೆಕ್ಟ್ಸ್ ಆಗಲ್ಲ, ಬಟ್ ನೀವು ಪ್ಯಾಚ್ ಟೆಸ್ಟ್ ಮಾಡಿರಬೇಕು. ಒಂದು ಟ್ವೆಂಟಿ ಪರ್ಸೆಂಟ್ ನೀರು ಆಗೇ ಬಿಡ್ತೀನಿ ಮಾಯಿಶ್ಚರೈಸರು. ಸೊ ಫುಲ್ ಡ್ರೈ ಮಾಡಲ್ಲ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸುಮಾರು ಒಂದು ಏಳು ಜನದ್ದು ಕಮೆಂಟ್ಸ್ ಇತ್ತು ಡಾರ್ಕ್ ಸ್ಕಿನ್ ಟ್ರಾನ್ಸ್ಫಾರ್ಮೇಷನ್ದು. ಡೆಫಿನೆಟಾಗಿ ಆಗುತ್ತೆ, it will take time in home remedies ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಇನ್ನೇನಾದ್ರು ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me know. Pimples marks ಇರೋರು ಇದನ್ನು ಮಾಡಿ, ಓಕೆನಾ? ಒಬ್ಬರೆಲ್ಲ ಫುಲ್ ಫೇಸ್ ಇರೋರು ಪಿಗ್ಮೆಂಟೇಷನ್ ಮಾಡಬೇಡಿ, ಅದನ್ನು ಹೇಳ್ತಾ ಇದ್ದೀನಿ. ಮತ್ತು ಯಾರ್ಯಾರು ಪಿಗ್ಮೆಂಟೇಷನ್ ಟ್ರೀಟ್ಮೆಂಟ್ ತೊಗೊಳ್ತಿದ್ದೀರೋ, ವಾಸಿ ಆಗ್ತಿದೆಯಲ್ಲ, ಯೂಸ್ ಮಾಡಬೇಡಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನಾ ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me no ಅಂತ ಹೇಳ್ತಾ ಹೋಗ್ಬರಲ್ಲ.